ದ್ರಾಕ್ಷಿಯು ಸಾವಿರಾರು ವರ್ಷಗಳಿಂದ ಔಷಧಿಯಾಗಿ ಬಳಸಲಾಗುತ್ತಿದೆ. ಕ್ರಿಸ್ತಪೂರ್ವ ಆರು ಸಾವಿರಕ್ಕಿಂತ ಮೊದಲಿನಿಂದಲೂ ದ್ರಾಕ್ಷಿಯ ಪರಿಚಯವಿತ್ತು ಅಂತ ಹೇಳಲಾಗುತ್ತದೆ. ಒಂದು ಚಿಕ್ಕ ದ್ರಾಕ್ಷಿ ಹಣ್ಣು ಒಂದು ಸಾವಿರದ ಆರುನೂರಕ್ಕೂ ಹೆಚ್ಚು ರಾಸಾಯನಿಕ ಸತ್ವಗಳನ್ನು ಹೊಂದಿದೆ ಅಂದ್ರೆ ನಂಬ್ತೀರಾ? ಅದಕ್ಕೆ ದ್ರಾಕ್ಷಿಯು ಹೆಚ್ಚು ಪೌಷ್ಟಿಕಾಂಶಗಳನ್ನು ಹೊಂದಿರತಕ್ಕಂಥ ಹಣ್ಣು. ದ್ರಾಕ್ಷಿ ಹಣ್ಣಿನ ರಸಕ್ಕೆ ಈಸ್ಟ್ ಸೇರಿಸಿ ಹುದುಗುವಂತೆ ಮಾಡಿ ಫರ್ಮೆಂಟೇಶನ್ ಮಾಡಿ ವೈನ್ ತಯಾರಿಸಲಾಗುತ್ತದೆ. ಈ ವೈನ್ ತಯಾರಿಸುವ ಕಲೆ ಮನುಷ್ಯನಿಗೆ ಕ್ರಿಸ್ತಪೂರ್ವ ಎರಡ್ ಸಾವಿರದ ಐದ್ನೂರಕ್ಕೂ ಮೊದಲೇ ಗೊತ್ತಿತ್ತು ಅಂತ ಹೇಳಲಾಗುತ್ತೆ. ಆ ಸಮಯದಲ್ಲಿ ಈ ವೈನ್ ಔಷಧಿಯಾಗಿ ನೋವು ನಿವಾರಿಸಲು ಮತ್ತು ಚರ್ಮದ ಸಮಸ್ಯೆಗಳನ್ನು ನಿವಾರಿಸಲು ಬಳಸ್ತಾ ಇದ್ರು. ಸಂಪೂರ್ಣ ದ್ರಾಕ್ಷಿ ಅಂದ್ರೆ ಇದರಲ್ಲಿರ್ತಕ್ಕಂಥ ಬೀಜ ಮತ್ತು ಸಿಪ್ಪೆ ಕೂಡ ಬಹಳಷ್ಟು ಆರೋಗ್ಯಕರ ಪೋಷಕಾಂಶಗಳನ್ನು ಹೊಂದಿವೆ. ಇದು ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ದ್ರಾಕ್ಷಿಯಲ್ಲಿರ್ತಕ್ಕಂಥ ತುಂಬಾನೇ ಮುಖ್ಯ ಆಂಟಿ ಆಕ್ಸಿಡೆಂಟ್ ರೆಸ್ವಿರಟ್ರಾಲ್ ಮತ್ತು ಪೊಟ್ಯಾಷಿಯಂ ಇವು ಪ್ಲೇಕ್ ಉಂಟಾಗಲು ಬಿಡೋದಿಲ್ಲ, ಹೃದಯವನ್ನು ರಕ್ಷಿಸುವ ಗುಣ ಹೊಂದಿವೆ. ಇದರಲ್ಲಿರ್ತಕ್ಕಂಥ ಪಾಲಿಫೆನಾಲ್ಗಳು ಇವು ದ್ರಾಕ್ಷಿಗೆ ಬಣ್ಣ ಕೊಡುವ ರಾಸಾಯನಿಕಗಳು. ಇವು ಫ್ರೀ ರ್ಯಾಡಿಕಲ್ಗಳಿಂದ ನಮ್ಮ ಜೀವಕೋಶಗಳಿಗೆ ಹಾನಿ ಏನು ಉಂಟಾಗುತ್ತೆ ಅಲ್ಲ, ಅದನ್ನು ತಡೆಯುತ್ತವೆ. ಉರಿಯೂತ ಅಂದ್ರೆ ಇನ್ಫ್ಲಮೇಷನ್ ಇದನ್ನು ಕಡಿಮೆ ಮಾಡುತ್ತವೆ. ಹೃದಯ ಸಮಸ್ಯೆ ಉಂಟಾಗಲು ಬಿಡುವುದಿಲ್ಲ. ದ್ರಾಕ್ಷಿ ಆಂಟಿ ಪ್ಲೇಟ್ಲೆಟ್ ಪ್ರಭಾವ ಹೊಂದಿದೆ, ಅಂದ್ರೆ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ ಉಂಟಾಗೋದಿಲ್ಲ. ಇದು ರಕ್ತನಾಳದ ಒಳಗೋಡೆಯ ಆರೋಗ್ಯ ಸುಧಾರಿಸುತ್ತದೆ. ಇದರಿಂದ ಆರ್ಟರೀಸ್ಗಳಲ್ಲಿ ಅಂದ್ರೆ ರಕ್ತನಾಳಗಳಲ್ಲಿ ಪ್ಲೇಕ್ ಉಂಟಾಗೋದಿಲ್ಲ. ಹೀಗೆ ಹೃದಯದ ಆರೋಗ್ಯ ಕಾಪಾಡುತ್ತೆ. ದ್ರಾಕ್ಷಿಯಲ್ಲಿರ್ತಕ್ಕಂಥ ಟ್ರೈಟರ್ಪೆನಾಯ್ಡ್ಸ್ ಮತ್ತು ಫ್ಲೆವನಾಯ್ಡ್ಗಳು ನಮ್ಮ ಲಿವರ್ನ ಆರೋಗ್ಯ ಕಾಪಾಡುತ್ತವೆ. ಜಾಂಡಿಸ್ ಅಂದ್ರೆ ಕಾಮಾಲೆ ರೋಗದಲ್ಲಿ ಇದು ಉಪಯುಕ್ತ. ದ್ರಾಕ್ಷಿ ಕಣ್ಣಿನ ಆರೋಗ್ಯ ಕಾಪಾಡುವ ಗುಣ ಹೊಂದಿದೆ. ವಯಸ್ಸು ಆಗುತ್ತಾ ಹೋದಂತೆ ಬರ್ತಕ್ಕಂಥ ಸಮಸ್ಯೆ ರೆಟಿನಾ ಡೆಟೆರೊರೇಷನ್ ಇದರಿಂದ ರಕ್ಷಿಸುತ್ತೆ. ಇದು ಮ್ಯಾಕ್ಯುಲರ್ ಡಿಜೆನರೇಷನ್ ಬೇಗ ಉಂಟಾಗಲು ಬಿಡಲ್ಲ. ಯಾಕೆಂದ್ರೆ ದ್ರಾಕ್ಷಿ ಆಕ್ಸಿಡೇಟಿವ್ ಸ್ಟ್ರೆಸ್ ಕಡಿಮೆ ಮಾಡುವ ಗುಣ ಹೊಂದಿದೆ. ದ್ರಾಕ್ಷಿಯ ಸಿಪ್ಪೆಯಲ್ಲಿ ಮೆಲಟೋನಿನ್ ಅಂಶ ಇರೋದ್ರಿಂದ ಇದು ನಮ್ಮ ನಿದ್ರೆಯ ಕ್ವಾಲಿಟಿ ಸುಧಾರಿಸುತ್ತದೆ, ಚೆನ್ನಾಗಿ ನಿದ್ರೆ ತರಿಸುತ್ತೆ. ಇನ್ನು ಕಾನ್ಸ್ಟಿಪೇಷನ್, ಒಳ್ಳೆಯ ಪ್ರಮಾಣದಲ್ಲಿ ಸೊಲ್ಯುಬಲ್ ಫೈಬರ್ ನಾರಿನ ಅಂಶ ಹೊಂದಿರೋದ್ರಿಂದ ದ್ರಾಕ್ಷಿಯು ಮಲಬದ್ಧತೆ ನಿವಾರಿಸುತ್ತದೆ. ದ್ರಾಕ್ಷಿ ತಿನ್ನೋದ್ರಿಂದ ನಮ್ಮ ಗಟ್ನಲ್ಲಿ ಗುಡ್ ಬ್ಯಾಕ್ಟೀರಿಯಾ ಹೆಚ್ಚುತ್ತವೆ. ಇದು ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಇದು ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿದೆ. ಅಂದ್ರೆ ದ್ರಾಕ್ಷಿ ತಿಂದ್ರೆ ರಕ್ತದಲ್ಲಿನ ಸಕ್ಕರೆ ಸಡನ್ ಆಗಿ ಹೆಚ್ಚಾಗೋದಿಲ್ಲ, ಗ್ಲೂಕೋಸ್ ಲೆವೆಲ್ ಸ್ಪೈಕ್ ಆಗಲು ಬಿಡಲ್ಲ. ಅದಕ್ಕೆ ಮಧುಮೇಹಿಗಳು ದ್ರಾಕ್ಷಿ ಒಂದು ಲಿಮಿಟೆಡ್ ಪ್ರಮಾಣದಲ್ಲಿ ತಿನ್ನಬಹುದು. ಇದು ಮೆಟಾಬಾಲಿಕ್ ಸಿಂಡ್ರೋಮ್ ನಿಯಂತ್ರಣ ಮಾಡುತ್ತೆ. ಇಲ್ಲಿ ಮೆಟಾಬಾಲಿಕ್ ಸಿಂಡ್ರೋಮ್ ಅಂದ್ರೆ ಮಧುಮೇಹ, ಸ್ಟ್ರೋಕ್, ಪಾರ್ಶ್ವವಾಯು ಅಂತ ಹೇಳ್ತೀವಿ, ಹೃದಯ ಕಾಯಿಲೆ, ಬೊಜ್ಜು, ಅಧಿಕ ರಕ್ತದೊತ್ತಡ, ಹೀಗೆ ಗಂಭೀರ ಆರೋಗ್ಯ ಸಮಸ್ಯೆಗಳ ಅಪಾಯ ಹೆಚ್ಚಿಸ್ತಕ್ಕಂಥ ಒಂದು ಪರಿಸ್ಥಿತಿಗಳ ಗುಂಪು. ಮೆಟಾಬಾಲಿಕ್ ಸಿಂಡ್ರೋಮ್ ಅನ್ನು ಇನ್ಸುಲಿನ್ ರೆಸಿಸ್ಟೆನ್ಸ್ ಸಿಂಡ್ರೋಮ್ ಅಂತ ಕೂಡ ಕರೀತಾರೆ. ಯಾಕೆಂದ್ರೆ ಇದರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ, ಟಮ್ಮಿ ಫ್ಯಾಟ್ ಹೆಚ್ಚುತ್ತದೆ, ಟ್ರೈಗ್ಲಿಸರೈಡ್ಗಳು ಹೆಚ್ಚಾಗುತ್ತವೆ, ಹೆಚ್ ಡಿ ಎಲ್ ಅಂದ್ರೆ ಹೆಲ್ದಿ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಇದರಿಂದ ಗಂಭೀರ ಕಾಯಿಲೆಗಳು ಬರುತ್ತವೆ. ಪಾಲಿಫೆನಾಲ್ಗಳಿಂದ ಸಮೃದ್ಧವಾಗಿರ್ತಕ್ಕಂಥ ಹಣ್ಣು ತಿನ್ನೋದ್ರಿಂದ ಮೆಟಬಾಲಿಕ್ ಸಿಂಡ್ರೋಮ್ನಿಂದ ರಕ್ಷಣೆ ಸಿಗುತ್ತೆ. ದ್ರಾಕ್ಷಿ ಏನಿದೆಯಲ್ಲ, ಇದು ಪಾಲಿಫೆನಾಲ್ಗಳಿಂದ ಸಮೃದ್ಧವಾಗಿದೆ. ಇದು cholesterol profile, blood sugar, blood pressure ಇವುಗಳನ್ನು ನಿಯಂತ್ರಣ ಮಾಡುವಲ್ಲಿ ಸಹಾಯ ಮಾಡುತ್ತೆ. ಇದು ಮಿದುಳಿನ ಆರೋಗ್ಯಕ್ಕೂ ಒಳ್ಳೆಯದು. ಇದರ ಸೇವನೆಯಿಂದ ವರ್ಬಲ್ ಮೆಮೊರಿ ಅಂದ್ರೆ ಸ್ಮರಣ ಶಕ್ತಿ ಮತ್ತು ಮೋಟಾರ್ ಫಂಕ್ಷನ್ ಹೆಚ್ಚುತ್ತದೆ. ಇದರಲ್ಲಿರ್ತಕ್ಕಂಥ ಫ್ಲೆವನಾಯ್ಡ್ಗಳು ನ್ಯೂರಲ್ ಫಂಕ್ಷನ್ ಸುಧಾರಿಸುತ್ತವೆ, ಕಾಗ್ನಿಷನ್ ಸುಧಾರಿಸುತ್ತವೆ, ಅಂದ್ರೆ ನೆನಪಿನ ಶಕ್ತಿ ಹೆಚ್ಚಿಸುತ್ತವೆ. ವಯಸ್ಸಾದಾಗ ಉಂಟಾಗುವ ಅಲ್ಝೀಮರ್ಸ್ ಕಾಯಿಲೆ ಅದನ್ನು ನಿಧಾನಗೊಳಿಸುತ್ತದೆ. ಇದು ಟಾನಿಕ್ ಆಗಿ ಕೂಡ ಕೆಲಸ ಮಾಡುತ್ತೆ. ನಮ್ಮ ದೇಹದಲ್ಲಿನ ಏಳು ಧಾತುಗಳನ್ನು ಪುಷ್ಟಿ ಕೊಡುತ್ತೆ. ವಿಶೇಷವಾಗಿ ಶುಕ್ರ, ರಕ್ತ, ಮಾಂಸಧಾತುಗಳನ್ನು ಹೆಚ್ಚಿಸುತ್ತದೆ. ಅಂದ್ರೆ ರಕ್ತಹೀನತೆ ಸಮಸ್ಯೆ ಕೂಡ ನಿವಾರಿಸುತ್ತದೆ ಮತ್ತು ಮೂಳೆಗಳ ಆರೋಗ್ಯಕ್ಕೂ ಇದು ಒಳ್ಳೆಯದು. ಇದು ವಾತ ಮತ್ತು ಪಿತ್ತ ದೋಷಗಳನ್ನು ನಿವಾರಿಸುತ್ತದೆ. ಯಾವುದೇ ರೀತಿಯ ಬ್ಲೀಡಿಂಗ್ ಸಮಸ್ಯೆ ಇದ್ದಾಗ, ಮೂಗಿನಿಂದ ರಕ್ತಸ್ರಾವ, ಪೈಲ್ ಸಮಸ್ಯೆ, ಋತುಚಕ್ರ ಸಮಯದಲ್ಲಿ ಹೆಚ್ಚು ರಕ್ತಸ್ರಾವ ಆಗುತ್ತಿದ್ರೆ ದ್ರಾಕ್ಷಿಯ ಸೇವನೆ ಲಾಭಕಾರಿಯಾಗಿದೆ. ದ್ರಾಕ್ಷಿಯು ಕಿಡ್ನಿಗಳ ಆರೋಗ್ಯಕ್ಕೂ ಒಳ್ಳೆಯದು. ಆದ್ರೆ ದ್ರಾಕ್ಷಿ ಅತಿ ಹೆಚ್ಚು ತಿಂದ್ರೂ ಸಮಸ್ಯೆ ಆಗುತ್ತೆ. ಅತಿಸಾರ ಉಂಟಾಗಬಹುದು. ಕ್ರೋನಿಕ್ ಕಿಡ್ನಿ ಸಮಸ್ಯೆ ಇದ್ದವರು ಹೆಚ್ಚು ತಿನ್ಬಾರ್ದು. ಹಾಗಾದ್ರೆ ಎಷ್ಟು ತಿನ್ಬೇಕು ಅಂದ್ರೆ ತಾಜಾ ದ್ರಾಕ್ಷಿ ಹಣ್ಣು ಐವತ್ತು ಗ್ರಾಂವರೆಗೆ ತಿನ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.